ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಹಸಿ ಪಪ್ಪಾಯ ಮತ್ತು ಬಸಳೆಯ ಪಲ್ಯ ಮಾಡುವ. ಮೊದಲಿಗೆ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಟೀ ಸ್ಪೂನು ಎಣ್ಣೆ ಹಾಕುವ. ಎಣ್ಣೆ ಸ್ವಲ್ಪ ಬಿಸಿ ಆಗುವಾಗ ಉಂಟಲ್ಲ, ಅದಕ್ಕೆ ಎರಡು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನು ಮೆಂತೆಕಾಳು ಹಾಕಿ ಅದನ್ನು ಒಂದು ಅರ್ಧ ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾವು ಆರರಿಂದ ಏಳು ಒಣಮೆಣಸು ಹಾಕುವ. ಅದನ್ನು ಕೂಡ ಒಂದು ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡಿದರೆ ಸಾಕು. ಈಗ ಅದಕ್ಕೆ ನಾನು ಐದು ಬೆಳ್ಳುಳ್ಳಿ ಎಸಳು, ಅರ್ಧ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಬಿಸಿ ಮಾಡಿದರೆ ಸಾಕು ನಾವು. ಈಗ ಅದಕ್ಕೆ ನಾನು ಒಂದು ಕಪ್ಪು ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ, ತೆಂಗಿನಕಾಯಿಯ ತುರಿಯನ್ನು, ಮತ್ತು ಅರ್ಧ ಸ್ಪೂನು ಅರಶಿನ ಪುಡಿಯನ್ನು ಹಾಕಿ ನಾವು ಒಂದು ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾವು ಸಣ್ಣ ತುಂಡು ಹುಳಿ ಹಾಕಿ ಉಂಟಲ್ಲ, ಮಿಕ್ಸರ್ ಜಾರಿಗೆ ಹಾಕಿ ನಾವು ತರಿ ತರಿಯಾಗಿ ರುಬ್ಬಬೇಕು. ತುಂಬ ಫೈನಾಗಿ ಪೇಸ್ಟ್ ಮಾಡಬೇಕಂತ ಇಲ್ಲ. ಈಗ ನಾವು ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾವು ಬಸಳೆಯ ದಂಟನ್ನು ಮಾತ್ರ ಹಾಕುವ, ಮತ್ತು ಹಸಿ ಪಪ್ಪಾಯ ಉಂಟಲ್ಲ ಅದನ್ನು ಕೂಡ ಸೇರಿಸುವ. ನಾನಿಲ್ಲಿ ಹಸಿ ಪಪ್ಪಾಯದು ಸಿಪ್ಪೆ ತೆಗೆದು ಒಳ ಒಳಗಿನ ಬೀಜಗಳನ್ನೆಲ್ಲ ತೆಗೆದು ಕ್ಯೂಬಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಅದಕ್ಕೆ ಅರ್ಧ ಕಟ್ ಮಾಡಿದಂಥ ಈರುಳ್ಳಿ, ಅರ್ಧ ಕಟ್ ಮಾಡಿದಂತಹ ಟೊಮೆಟೊ ಹಾಗೂ ಒಂದು ದೊಡ್ಡ ಲೋಟೆ ನೀರು ಹಾಕಿ ನಾವು ಮುಚ್ಚಳ ಮುಚ್ಚಿ ಉಂಟಲ್ಲ ಮೀಡಿಯಂ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ನಾವು ಅದನ್ನು ಬೇಯಿಸಬೇಕು. ಈಗ ಅದು ಅರ್ಧ ಬೇಯುವಾಗ ಬಸಳೆಯ ನಾವು ಸೊಪ್ಪನ್ನು ಕೂಡ ಸೇರಿಸಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಸೊಪ್ಪನ್ನು ಸೇರಿಸಿ ನಾವು ಪುನಃ ಮುಚ್ಚಳ ಮುಚ್ಚಿ ಐದು ನಿಮಿಷ ನಾವು ಪುನಃ ಬೇಯಿಸಬೇಕು. ಐದು ನಿಮಿಷ ಬೇಯಿ ಬೆಂದರೆ ಸಾಕು, ಸೊಪ್ಪು ಬೇಗ ಬೇಯ್ತದೆ. ಈಗ ನಾವು ಇದಕ್ಕೆ ಕಡ್ದಂತಹ ಮಸಾಲವನ್ನು ಹಾಕಬೇಕು. ನೋಡಿ, ಇದು ತರಿ ತರಿಯಾಗಿ ನಾನು ಕಡ್ದಿದ್ದೇನೆ. ಈಗ ಇದನ್ನು ನಾವು ಹಾಕುವ. ಹಾಕಿದ ನಂತರ ಉಂಟಲ್ಲ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಪುನಃ ಮಿಕ್ಸ್ ಮಾಡುವ. ನೀರು ಹಾಕಬೇಕು ಡಿ, ಖಾಲಿ ಮಸಾಲ ಹಾ ಸೇರಿಸಿದರೆ ಸಾಕು. ಈಗ ಅದರ ಮುಚ್ಚಳ ಮುಚ್ಚಿ ನಾವು ಪುನಃ ಒಂದು ಹತ್ತು ನಿಮಿಷ ಅದನ್ನು ಬಾಯ್ಲ್ ಮಾಡುವ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇನ್ನು ನಾವು ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ.
ಇಲ್ಲಿ ನಾನು ಒಗ್ಗರಣೆಗೊಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಒಂದು ಸ್ಪೂನು ಸಾಸಿವೆ, ಆರು ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕುವ. ಒಗ್ಗರಣೆ ಈಗ ರೆಡಿ ಆಯಿತು. ಈಗ ನಾವು ಇದನ್ನು ಪಲ್ಯಕ್ಕೆ ಸೇರಿಸಬೇಕು. ರುಚಿಯಾದ ಹಸಿ ಪಪ್ಪಾಯ ಮತ್ತು ಬಸಳೆ ಪಲ್ಯ ರೆಡಿಯಾಗಿದೆ. ಇದನ್ನು ನಾವು ಅನ್ನದೊಂದಿಗೆ, ದೋಸೆಯೊಂದಿಗೆ ತಿನ್ನಬಹುದು. ಓಕೆ ಫ್ರೆಂಡ್ಸ್, ನನ್ನ ಈ ರೆಸಿಪಿಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಂದಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.